ನಾನು ಬಿಸಿ gojjavalakki ವಿಡಿಯೋ ಮಾಡಿದ್ದೀನಲ್ಲ, ಹುಳಿ ಅವಲಕ್ಕಿ, ಅದರಲ್ಲಿ ಹೇಳಿದ್ದೆ ಹಸಿ ಹುಳಿ ಅವಲಕ್ಕಿ ಮಾಡೋದು ಹೇಗೆ ತೋರಿಸ್ತೀನಿ ಅಂತ. ಇವತ್ತು ಆ ವಿಧಾನ ತೋರಿಸ್ತಾ ಇದ್ದೀನಿ. ಅದಕ್ಕೆ ನಾನು ಒಂದು ದೊಡ್ಡ ಲೋಟ ಗಟ್ಟಿ ಅವಲಕ್ಕಿ ತೊಗೊಂಡಿದ್ದೀನಿ. ಇದನ್ನು ಒಂದು ಮಿಕ್ಸರ್ ಜಾರ್ಗೆ ಹಾಕ್ಕೊಂಡು ಇಡ್ಲಿ ರವೆ ಥರ ತರ್ತರಿಯಾಗಿ ಪುಡಿ ಮಾಡ್ಕೋಬೇಕು. ನೋಡಿ, ಇಡ್ಲಿ ರವೆ ಅಳತೆಗೆ ಪುಡಿ ಮಾಡ್ಕೊಂಡಿದ್ದೀನಿ. ನೀವು ಬೇಕಾದರೆ ಅಕ್ಕಿ ನುಚ್ಚಷ್ಟು ಮಾಡ್ಕೋಬೋದು, ಹೇಗೆ ಬೇಕೋ ಹಾಗೆ ಮಾಡ್ಕೋಬೋದು. ಇದು ನೆಂದ ಮೇಲೆ ಸ್ವಲ್ಪ ದಪ್ಪ ಆಗುತ್ತೆ ಅಂತ ನಾನು ದಪ್ಪ ರವೆ ಥರ ಮಾಡ್ಕೊಂಡಿದ್ದೀನಿ. ಇದನ್ನು ನೀರು ಹಾಕಿ ಒಂದ್ಸರಿ ತೊಳ್ಕೊಬೇಕು. ಧೂಳಿರುತ್ತಲ್ಲ ಅದೆಲ್ಲ ಹೋಗಬೇಕು. ಜಾಸ್ತಿ ನೀರು ಹಾಕಿ ತಕ್ಷಣ ತೊಳೆದು ಬಿಡ್ಬೇಕು, ನೀರು ಶೋಧಿಸ್ಬಿಡಿ. ನೋಡಿ, ಇದನ್ನು ನೀರೆಲ್ಲ ಚೆನ್ನಾಗಿ ಶೋಧಿಸಿದ್ದೀನಿ, ಧೂಳೆಲ್ಲ ಹೋಗಿದೆ. ಇದು ಹುಣಸೆ ರಸ ಅದೆಲ್ಲ ಬಿಸಿ ಹುಳಿ ಅವಲಕ್ಕಿಲಿ ಹೇಗೆ ಹೇಳಿದ್ದೀನೋ ಹಾಗೆ ಈ ಅವಲಕ್ಕಿಗೆ ತಕ್ಕಷ್ಟು ಹುಣಸೆ ರಸ ತಗೊಂಡಿದ್ದೀನಿ. ಅದಕ್ಕೆ ರುಚಿಗೆ ಉಪ್ಪು, ಇದಕ್ಕೂ ಸಾರಿನ ಪುಡಿನೇ ಹಾಕೋದು, ರುಚಿ ತುಂಬ ಚೆನ್ನಾಗಿರುತ್ತೆ. ಬಿಸಿ ಮಾಡಲ್ಲ ಅಷ್ಟೇ. ಸಾರಿನ ಪುಡಿ ಲಿಂಕು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಇರುತ್ತೆ. ಇದು ನಿಮ್ಮ ಅಳತೆಗೆ ನೋಡ್ಕೊಂಡು ಹಾಕ್ಕೊಳ್ಳಿ. ಸಾರಿನ ಪುಡಿ ಹಾಕ್ತಾ ಇದ್ದೀನಿ. gojjavalakki ಅಂದಮೇಲೆ ಹುಣಸೆ ರಸ ಬೆಲ್ಲ ಮಿಶ್ರಣ ಅಂತ ಹೇಳಿದ್ನಲ್ಲ, ಬೆಲ್ಲನೂ ಹಾಕಬೇಕು. ನಿಮಗೆ ಸಿಹಿ ಜಾಸ್ತಿ ಬೇಡ ಅಂದರೆ ಅದನ್ನು ಕಡಿಮೆ ಮಾಡ್ಕೋಬೋದು. ಈಗ ಇದನ್ನು ಗಂಟಿಲ್ದೇ ಇರೋ ಹಾಗೆ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ನಾನು ಮಾಡೋ ಥರ ಮಾಡಿದರೆ ಪುಡಿಗಳು ಗಂಟಾಗೋದಿಲ್ಲ. ಚೆನ್ನಾಗಿ ಮಿಕ್ಸ್ ಮಾಡಬೇಕು. ನೋಡಿ, ಬಿಸಿ ಹುಳಿ ಅವಲಕ್ಕಿ ಮಾಡೋದಷ್ಟು ನೀರು ತೊಗೊಂಡಿಲ್ಲ ನಾನು. ಹುಣಸೆ ರಸಕ್ಕೆ ಕಡಿಮೆ ನೀರು ಹಾಕಿದ್ದೀನಿ. ಯಾಕೆಂದರೆ ಇದೆಲ್ಲ ಹೀರಿ ಉದುರಾಗಬೇಕು ಇಲ್ಲೇನೆ. ಇದನ್ನೇನು ಬಿಸಿ ಮಾಡಲ್ಲ. ಬಿಸಿ ಮಾಡುವಾಗಾದರೆ ಪಾತ್ರೆಗೆ ಮೆತ್ಕೊಳ್ಳುತ್ತೆ ಅಂತ ಸ್ವಲ್ಪ ನೀರು ಜಾಸ್ತಿ ಹಾಕಿರ್ತೀವಿ. ಇದಕ್ಕೆ ಜಾಸ್ತಿ ಹಾಕೋದಿಲ್ಲ. ಇದನ್ನು ಇದಕ್ಕೆ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ನೋಡಿ, ಅವಲಕ್ಕಿ ತೊಳೆದಿದ್ರು ನೀರೆಲ್ಲ ಹೀರ್ಕೊಂಡು ಮುದ್ದೆ ಆಗಿದೆ. ಈಗ ಇದನ್ನು ಮಿಕ್ಸ್ ಮಾಡ್ಬೇಕು ಚೆನ್ನಾಗಿ. ನೋಡಿ, ಎಲ್ಲ ಚೆನ್ನಾಗಿ ಮಿಕ್ಸ್ ಆಗಿದೆ. ಸಾರು ಪುಡಿ ಎಲ್ಲದಕ್ಕೂ ಕೋಟಿಂಗ್ ಬಂದಿದೆ ಅಲ್ವಾ. ಈಗ ಇದೆಲ್ಲ ಮಿಕ್ಸ್ ಮಾಡಿದ್ಮೇಲೆ ಒಂದು ತಟ್ಟೆ ಮುಚ್ಚಿ ನೆನೆಯಕ್ಕೆ ಇಡಬೇಕಾಗುತ್ತೆ. ಇದನ್ನು 15-20 ನಿಮಿಷ ಅಥವಾ ಅರ್ಧ ಗಂಟೆ ನೀರೆಲ್ಲ ಹೀರ್ಕೋಬೇಕು, ಉಪ್ಪು ಖಾರ. ಅಷ್ಟರಲ್ಲಿ ನಾನು ಬಿಸಿ ಹುಳಿ ಅವಲಕ್ಕಿ ಹೇಳಿರೋ ಥರ ಎಳ್ಳು ಹುರಿದು ಪುಡಿ ಮಾಡಿ ಇಟ್ಕೋಬೇಕು. ಇದಕ್ಕೆ ಹಸಿಕಾಯಿ ತುರಿ ಹಾಕಲ್ಲ, ಒಣಕೊಬ್ಬರಿ ತುರಿ ಹಾಕ್ತೀನಿ. ಒಣಕೊಬ್ಬರಿನೂ ತುರಿದಿಟ್ಕೋಬೇಕು. ಇದು ನೆನೆಯೋಷ್ಟೊತ್ತಿಗೆ ಅದೆಲ್ಲ ರೆಡಿ ಮಾಡ್ಕೋಬೇಕು. ಪ್ಯಾನ್ ಇಟ್ಟಿದ್ದೀನಿ, ಕರಿ ಎಳ್ಳು ಚಮಚ ಹಾಕಿದ್ದೀನಿ. ಅದನ್ನು ಹುರ್ಕೋಬೇಕು, ಚಟಪಟ ಅನ್ನೋವರೆಗೂ ಹುರ್ಕೋಬೇಕು. ನೋಡಿ, ಈಗ ಎಳ್ಳಾಗಿದೆ. ಇದನ್ನ ತೆಕ್ಕೊಂಡು ಆರದ್ಮೇಲೆ ಕುಟ್ಟಾಣಿಯಲ್ಲಿ ಕುಟ್ಟಬೇಕು. ಈಗ ಎಳ್ಳೆಲ್ಲ ಕುಟ್ಟಾಣಿಗೆ ಹಾಕೊಂಡಿದ್ದೀನಿ. ಆರದ್ಮೇಲೆ ಕುಟ್ಕೋಬೇಕು ಅದನ್ನು. ಈಗ ಇದಕ್ಕೆ ಎಣ್ಣೆ ಹಾಕೋತಾ ಇದ್ದೀನಿ ಒಗ್ಗರಣೆಗೆ. 2 ದೊಡ್ಡ ಚಮಚದಷ್ಟು ಹಾಕೊಳ್ಳಿ. ಕಡಲೆಬೇಳೆ, ಉದ್ದಿನಬೇಳೆ ಇದು ಎಲ್ಲ ಕಡಲೆಕಾಯಿ ಬೀಜ ಮುಳುಗ್ಬೇಕಲ್ಲ, ಅದಕ್ಕೆ ಎಣ್ಣೆ ಕಾದ್ಮೇಲೆ ಸಾಸಿವೆ ಹಾಕಬೇಕು. ಸಾಸಿವೆ ಸಿಡಿತಾ ಇದೆ, ಇದಕ್ಕೆ ಕಡಲೆಬೇಳೆ, ಉದ್ದಿನಬೇಳೆ, ಕಡಲೆಕಾಯಿ ಇದು ಗರಿ ಗರಿ ಆಗೋವರೆಗೂ ಮಿಕ್ಸ್ ಮಾಡ್ತಾ ಇರಬೇಕು. ಉರಿ ಮೀಡಿಯಮಲ್ಲಿರಲಿ. ಕಡಲೆಕಾಯಿ ಬೀಜ ಪಟಪಟ ಅಂತ ಇದೆ. ಈಗ ಬೇಳೆ ಎಲ್ಲ ಆಗಿದೆ. ಈಗ ಕರ್ಬೇವಿನ ಸೊಪ್ಪು ಹಾಕಬೇಕು, ಸ್ವಲ್ಪ ಅರಿಶಿನ, ಕರ್ಬೇವಿನ ಸೊಪ್ಪು ಗರಿಗರಿ ಆದ ತಕ್ಷಣ ಒಲೆ ಆಫ್ ಮಾಡಿಬಿಡಿ. ನೋಡಿ, ಈಗ ನೆನೆಕಿಟ್ಟಿದ್ವಲ್ಲ, ಎಷ್ಟು ಚೆನ್ನಾಗೆಲ್ಲ ಹೀರ್ಕೊಂಡು ಉದುರು ಉದುರಾಗಿದೆ. ಈ ಥರ ಬಿಡಿ ಬಿಡಿಯಾಗೇ ಇದ್ದರೆ ಚೆನ್ನಾಗಿರುತ್ತೆ. ಈಗ ಇದು ನೆಂದು ಜಾಸ್ತಿ ಆಗ್ಬಿಟ್ಟಿದೆಯಲ್ಲ, ಇದನ್ನು ಒಂದು ದೊಡ್ಡ ಬಟ್ಲಿಗೆ ಹಾಕೋಬೇಕು. ನಾವು ಅವಲಕ್ಕಿ ತೊಳೆದು ನೆನೆ ಹಾಕುವಾಗಲೇ ದೊಡ್ಡ ಬಟ್ಲು ಇಟ್ಕೊಂಡ್ರೆ ಕಲ್ಕುವಾಗ ಅನುಕೂಲ ಆಗುತ್ತೆ. ಒಗ್ಗರಣೆ ಹಾಕ್ಬೇಕು. ನಾವು ಒಗ್ಗರಣೆ ಮಾಡಿ ಇಟ್ಕೊಂಡಿದ್ವಲ್ಲ, ಒಣಕೊಬ್ಬರಿ ತುರಿ ಇಟ್ಕೊಂಡಿದ್ದೀನಿ ಅರ್ಧ ಕಪ್ ಅಷ್ಟು. 1 ಕಪ್ ಅವಲಕ್ಕಿ ಇಟ್ಕೊಂಡಿದ್ರೆ ಅರ್ಧ ಕಪ್ ಒಣಕೊಬ್ಬರಿ ತುರಿ. ಇದನ್ನ ಬಿಸಿ ಮಾಡ್ತಿಲ್ಲ, ಅದರಿಂದ ಹಸಿ ಇದು ಹಾಕ್ತಿಲ್ಲ. ಒಣಕೊಬ್ಬರಿ ಯಾಕೆ ಹಾಕಿದ್ದೀನಿ ಅಂದರೆ ಇದು ನೀರೆಲ್ಲ ಹೀರ್ಕೊಂಡ್ಮೇಲೆ ಫುಲ್ಲು ಉದುರುದುರಾಗುತ್ತೆ. ಇದು ಹಸಿ ಕೊಬ್ಬರಿ ಹಾಕಿಲ್ಲ, ಒಣಕೊಬ್ಬರಿ ಹಾಕಿರೋದ್ರಿಂದ 2 ದಿನ ಇಟ್ಟರು ಹಳಸಲ್ಲ. ಟ್ರಾವೆಲಿಂಗ್ ಹೋಗುವಾಗ ಇದನ್ನ ಮಾಡ್ಕೊಂಡು ತಗೊಂಡು ಹೋಗ್ಬೋದು. ಹಸಿ ಸೌತೆಕಾಯಿ ಹಾಕೊಂಡು ತಿನ್ಬೋದು, ಅಥವಾ ಬರೀದೇ ತಿನ್ಬೋದು, ಇಲ್ಲಾಂದ್ರೆ ಮೊಸರು ಹಾಕೊಂಡು ತಿನ್ಬೋದು. ಟ್ರಾವೆಲಿಂಗಿಗೆ ಇದು ಒಳ್ಳೆ ಫುಡ್, ಉಪ್ಪು ಖಾರ ಎಲ್ಲ ಇರುತ್ತೆ. ಹೊರಗಡೆ ತಿನ್ನೋದಿಲ್ಲ ಅನ್ನೋರು, ಸೆಟ್ ಆಗಲ್ಲ ಹೊರಗಡೆ ತಿಂದರೆ ಅನ್ನೋರು ಇದನ್ನ ಮಾಡಿ ತಗೊಂಡು ಹೋಗ್ಬೋದು. ಈಗ ಇದಕ್ಕೆ ಕರಿ ಎಳ್ಳು ಹುರಿದಿದ್ನಲ್ಲ ಪುಡಿ ಹಾಕ್ತಾ ಇದ್ದೀನಿ. ನೀವು ಇದು 1 ಚಮಚ 2 ಚಮಚ ಎಷ್ಟು ಬೇಕಾದ್ರೂ ಹಾಕೋಬೋದು. ಕಡಲೆಬೇಳೆ, ಉದ್ದಿನಬೇಳೆ, ಕಡಲೆಕಾಯಿ ಬೀಜನೂ ಅಷ್ಟೇ, ಇದಕ್ಕೆ ಎಷ್ಟು ಹಾಕಿದ್ರೂ ಹಿಡಿಯುತ್ತೆ, ಚೆನ್ನಾಗಿರುತ್ತೆ. ನೋಡಿ ಎಷ್ಟು ಉದುರುದ್ರಾಗಿದೆ. ನೋಡಿ, ಈಗ ಹಸಿ ಹುಳಿ ಅವಲಕ್ಕಿ ಒಗ್ಗರಣೆನೇ ಇದಕ್ಕೆ ಹಾಕಿದ್ದೀನಿ. ಅವಲಕ್ಕಿನ ಬಿಸಿ ಮಾಡದೇ ಇರೋದ್ರಿಂದ ಇದಕ್ಕೆ ಹಸಿ ಹುಳಿ ಅವಲಕ್ಕಿ ಅಥವಾ ಹಸಿ gojjavalakki ಅಂತ ಕರಿತೀನಿ. ರುಚಿಯಾಗಿರೋ ಅವಲಕ್ಕಿ ರೆಡಿ ಇದೆ ಈಗ ಸರ್ವ್ ಮಾಡೋಕ್ಕೆ.
ಹಸಿ ಹುಳಿ ಅವಲಕ್ಕಿ ತಂಪು, ಹುಣಸೆ ರಸ ಹಾಕಿರೋದ್ರಿಂದ ಇದು ತುಂಬ ತಂಪು. ಇದನ್ನ ಹೆಚ್ಚಾಗಿ ಶಿವರಾತ್ರಿ ದಿನ ಮಾಡ್ತಾರೆ. ಅವತ್ತು ಉಪವಾಸ ಇರ್ತಾರಲ್ವಾ, ಅದರಲ್ಲಿ ಏನು ಮಸಾಲ ಏನು ಜಾಸ್ತಿ ಇರೋದಿಲ್ಲ, ಹಾಗಾಗಿ ಅವತ್ತು ಊಟ ಮಾಡೋದಿಲ್ಲ ಅನ್ನೋರು ಈ ಥರ ಹಸಿ ಹುಳಿ ಅವಲಕ್ಕಿ ಮಾಡಿಕೊಂಡು ತಿಂತಾರೆ.
ಹಸಿ ಹುಳಿ ಅವಲಕ್ಕಿ ರೆಡಿ ಇದೆ. ಇದನ್ನ ಬೇಕಾದರೆ ಕರ್ಬೇವಿನ ಸೊಪ್ಪು, ಕಡಲೆಕಾಯಿ ಬೀಜ, ಕರ್ದಿರೋ ಕರ್ಬೇವಿನ ಸೊಪ್ಪು ಇದು ಗರಿ ಗರಿ ಇದೆ, ಇದನ್ನೇ ಗಾರ್ನಿಷಿಂಗ್ ಮಾಡ್ಬೋದು. ಕೊತ್ತಂಬರಿ ಸೊಪ್ಪು ನಾನು ಹಾಕಿಲ್ಲ, ಹಾಕ್ಬೋದು. ತಕ್ಷಣ ಸರ್ವ್ ಮಾಡೋದಾದರೆ, ಅವತ್ತೇ ತಿನ್ನೋದಾದರೆ ಕೊತ್ತಂಬರಿ ಸೊಪ್ಪು ಕೂಡ ಹಾಕ್ಬೋದು. ಟ್ರಾವೆಲಿಂಗಿಗೆ ತೊಗೊಂಡು ಹೋಗೋದಾದರೆ ಕೊತ್ತಂಬರಿ ಸೊಪ್ಪು ಹಾಕಬೇಡಿ. ಸರ್ವ್ ಮಾಡುವಾಗ ಡೆಕೋರೇಟ್ ಮಾಡಿ ಕೊಟ್ಟರೆ ಮಕ್ಳಿಗೂ ತಿನ್ನೋಕ್ಕೆ ಇಷ್ಟ ಆಗುತ್ತೆ. ಇದು ಹಾಗೇನೂ ತಿನ್ಬೋದು, ಚಟ್ನಿ ಜೊತೆ ತಿನ್ಬೋದು, ಕಾಯಿ ಚಟ್ನಿ, ಇಲ್ಲಾಂದರೆ ಬರೀ ಮೊಸರು ಹಾಕ್ಕೊಂಡು ತಿನ್ಬೋದು. ತರಕಾರಿ ಸೌತೆಕಾಯಿ ಎಲ್ಲ ಹಾಕಿ ರಾಯ್ತ ಮಾಡಿ ಅದ್ರ ಜೊತೆ ತಿನ್ಬೋದು. ಇಲ್ಲ ಹಪ್ಪಳ, ಸಂಡಿಗೆ, ಪೇಣಿ ಅದೆಲ್ಲ ಕರೆದು ಅದ್ರ ಜೊತೆನೂ ರುಚಿಯಾಗಿರುತ್ತೆ. ನೀವು ಒಂದ್ಸಲ ಈ ಹಸಿ gojjavalakki ಮಾಡಿ ನೋಡಿ, ನಿಮ್ಗೆ ಹೇಗೆ ಅನ್ನಿಸ್ತು ರುಚಿ, ನಿಮ್ಮ ಅಭಿಪ್ರಾಯನ ಕಮೆಂಟ್ ಬಾಕ್ಸಲ್ಲಿ ಬರೆದು ತಿಳಿಸಿ.